ಮೊನ್ನೆ ದಿವಸ ಆ, ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಆ, ಪಡುಬಿದ್ರಿ ಪೊಲೀಸ್ ಸ್ಟೇ ಸ್ಟೇಷನಲ್ಲಿ ಒಂದು ಹಲ್ಲೆ ಪ್ರಕರಣ ದಾಖಲಾಗಿದೆ. ಕೇಸಿಂದ ಸಾರಾಂಶ ಏನೆಂದರೆ, ನಿತಿನ್ ಆಚಾರ್ಯ ಮತ್ತು ಸತೀಶ್ ಅಮೀನ್ ಇಬ್ಬರು ಯಕ್ಷಗಾನ ಆರ್ಟಿಸ್ಟು. ನಿತಿನ್ ಆಚಾರ್ಯ ಸಸಿಹಿತ್ಲು ಮೇಳ ಮತ್ತು ಸಚಿನ್ ಅಮೀನ್ ಪಾವಂಜೆ ಮೇಳದ ಯಕ್ಷಗಾನ ತಂಡದಲ್ಲಿ ಇದ್ದಾರೆ. ಅವರಿಬ್ಬರು ಸುಮಾರು ಹತ್ತು ವರ್ಷದಿಂದ ಫ್ರೆಂಡ್ಸ್ ಇದ್ದಾರೆ. ಆ, ಅವರು ಆ, ಸಚಿನ್ ಅಮೀನ್ ಮತ್ತು ನಿತಿನ್ ಆಚಾರ್ಯ ಒಂದು ಬಾರ್ನಲ್ಲಿ, ಕಾಪುದಲ್ಲಿ ಇರುವ ಬಾರ್ನಲ್ಲಿ ಆ, ಮಧ್ಯಾಹ್ನ ಹೊತ್ತಿಗೆ ಅಲ್ಲಿ ಡ್ರಿಂಕ್ಸ್ ಮಾಡ್ತಾ ಇರುವಾಗ ಸಚಿನ್ ಅಮೀನ್ದು ತಂದೆ ಆ, ಕುಶಾಲಣ್ಣ ಬಂದು ಆ, ಸಚಿನ್ ಅಮೀನ್ ಮತ್ತು ನಿತಿನ್ ಆಚಾರ್ಯನ ಕರ್ಕೊಂಡು ಹೋಗಿ ಅಲ್ಲಿ ನಿತಿನ್ ಆಚಾರ್ಯ ಈ ಥರ ಸಚಿನ್ ಅಮೀನ್ ಹತ್ರ ಎಂದು ಚಿನ್ನವನ್ನು ತಗೊಂಡು ಅದನ್ನು ಅಡವಿಟ್ಟು ದುಡ್ಡನ್ನು ಆ, ಚಿನ್ನವನ್ನು ಕೊಡದೆ ಮತ್ತು ಅದಕ್ಕೆ ಬಡ್ಡಿಯನ್ನು ಕೊಡದೆ ಅವರು ಆ, ಮೋಸ ಮಾಡಿದ್ದಾರೆ ಎಂದು ಹೇಳಿಬಿಟ್ಟು ಕುಶಾಲಣ್ಣ ಮತ್ತು ಸಚಿನ್ ಸೇರಿ ನಿತಿನ್ ಆಚಾರ್ಯಗೆ ಹೊಡೆದಿದ್ದಾರೆ. ಹೊಡೆದು ಬಿಟ್ಟು ಅವರು ನಂತರ ಅಲ್ಲಿಂದ ಅವನ ಮನೆಗೆ ಕಳಿಸಿದ್ದಾರೆ. ಆ, ತದನಂತರ ಆ, ಅವತ್ತಿನ ದಿವಸ ಅವರು ನಿಚಿನ್ ಆ, ನಿತಿನ್ ಆಚಾರ್ಯ ನಂತರ ಮಾರನೇ ದಿವಸ ಅವರು ಯಕ್ಷಗಾನ ಕಂಪ್ಲೀಟ್ ಮಾಡಿ ಆ, ಇಪ್ಪತ್ತೆರಡನೇ ತಾರೀಕು ಬಂದು ದೂರನ್ನು ಪಡುಬಿದ್ರಿ ಠಾಣೆಯಲ್ಲಿ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಆ, ಸಚಿನ್ ಅಮೀನ್, ಆರೋಪಿಯಾದ ಸಚಿನ್ ಅಮೀನ್ ಅವರು ತಾಯಿ ಕಾಪು ಸ್ಟೇಷನ್ಗೆ, ಆ, ಅದು ಎಫ್ I R Padubidri ಸ್ಟೇಷನಲ್ಲಿ F I R ಆಗಲಿಕ್ಕೆ ಸ್ವಲ್ಪ ಹೊತ್ತು ಮುನ್- ಮುಂದೆ ಬಂದು ಅಲ್ಲಿ ಅವರು ಚಿನ್ನವನ್ನು, ನಮ್ಮ ಚಿನ್ನವನ್ನು ಈ ನಿತಿನ್ ಆಚಾರ್ಯ ತಗೊಂಡು ಹೋಗಿದ್ದಾನೆ, ಅವನ ಮೇಲೆ ಕ್ರಮ ತಗೊಳ್ಳಿ ಎಂದು ಒಂದು ದೂರು ಅರ್ಜಿ ಕೊಟ್ಟಿದ್ದಾರೆ. ಅದನ್ನು ಕಾಪು ಸ್ಟೇಷನಲ್ಲಿ ಒಂದು ಪೆಟಿಷನ್ ದಾಖಲಾಗಿದೆ. ಇವತ್ತಿನ ದಿವಸ ಬೆಳಗ್ಗೆ ಆ, ಪಡುಬಿದ್ರಿ ಪ್ರಕರಣದಲ್ಲಿ ಆರೋಪಿಯಾಗಿರುವ ಸಚಿನ್ ಅಮೀನ್ ಮತ್ತು ಕುಶಾಲಣ್ಣ ಅವರು ಆ, ಮಾನ್ಯ ನ್ಯಾಯಾಲಯಕ್ಕೆ ನೇರವಾಗಿ ಹಾಜರಾಗಿ ಅವರು ಇಂಟ್ರೀಮ್ ಬೇಲನ್ನು ತಗೊಂಡಿರ್ತಾರೆ. ನಾವು ಆ, ಮುಂದಿನ ದಿವಸಗಳಲ್ಲಿ ಕೋರ್ಟ್ನಲ್ಲಿ ಪ್ರೊಸೀಜರ್ಸನ್ನು ಫಾಲೋ ಮಾಡಿ ಬೈಲ್ ಕ್ಯಾನ್ಸಲೇಷನ್ಗೆ ನಾವು ಪತ್ರವನ್ನು ಸಲ್ಲಿಸ್ತಾ ಇದ್ವಿ. ಆ, ಮುಂದೆ ಕಾನೂನು ರೀತಿಯಲ್ಲಿ ಈ ಪ್ರಕರಣವನ್ನು ತನಿಖೆಯನ್ನು ಕಂಪ್ಲೀಟ್ ಮಾಡಿ ಆ, ಮಾನ್ಯ ನ್ಯಾಯಾಲಯಕ್ಕೆ ಅಂತಿಮ ವರದಿಯನ್ನು ಸಲ್ಲಿಸಲಾಗುವುದು.